Sir, D C M
Sir, D C M ವಿಚಾರ
ಹ್ಞೂ
D C
D C M ವಿಚಾರದಲ್ಲಿ ನಾಲ್ಕು ಜನ ಮಾತಾಡ್ಬೇಕಂತ ಹೇಳಿ ನಿನ್ನೆ ನಿನ್ನೆನೂ ಹೇಳಿದ್ದಾರೆ ಸರ್.
ನನಗೆ ಗೊತ್ತಿಲ್ಲ, ಡಿ ಸಿ ಎಮ್ ಬಗ್ಗೆ ನನಗೇನೇನೂ ಗೊತ್ತಿಲ್ಲ. ಅದು ನಮ್ಮ ಪಕ್ಷ ತೆಗೆದುಕೊಳ್ತಕ್ಕಂಥ ತೀರ್ಮಾನ. ಎ I C C ಅವರು, ಕೆ ಪಿ ಸಿ ಸಿ ಅವರು ಏನು ತೀರ್ಮಾನ ತೆಗೆದುಕೊಳ್ತಾರೆ ಅದಕ್ಕೆ ನಾವು ಬದ್ಧತೆ.
ನೀವು ರೇಸಲ್ಲಿದ್ದೀರಿ ಸರ್?
ಹಾಂ,
ನೀವು ರೇಸಲ್ಲಿದ್ದೀರಾ ಒಂದು ವೇಳೆ ಆದರೆ?
ನನಗೇನು ಗೊತ್ತಿಲ್ಲಾರ್ದವ ಹೆಂಗೆ ಹೇಳಿ ನಾನು? ಯಾರು ಕೊಟ್ಟರೆ ಯಾರು ಆಗೋದಿಲ್ಲ. ಮುಖ್ಯಮಂತ್ರಿ ಆಗೋಕ್ಕೂ ಯಾರು ಒಲ್ಲೆತ್ತಾರೆ? ಹಾಂ, ಕರೆದು ಕೊಟ್ಟರೆ ಯಾರು ಒಲ್ಲೆತ್ತಾರೆ? ಹೆಂಗೆ ನಿಭಾಯಿಸೋ ಶಕ್ತಿ ಎಲ್ಲರಿಗೂ ಐತಿ.
ನಿನ್ನೆ ರಾಜಣ್ಣವ್ರು ಎಲ್ಲ ಸಮುದಾಯದವ್ರಿಗೆ ಮಾಡಬೇಕು ಅಂದ್ರೆ ಸಮುದಾಯದ ಪಕ್ಷ ಸಂಘಟನೆ.
ಅವ್ರ ಸಲಹೆ ಹೇಳಿದ್ದಾರೆ, ಎಲ್ಲರಿಗೆ ಎಲ್ಲ ಜಾತಿ ಜನಾಂಗದವರು ಒಂದು ಅಧಿಕಾರ ಇದರಲ್ಲಿ ಇರಬೇಕು, ಅದು ತನ್ಮೂಲಕ ಆ ಸಮಾಜಗಳಿಗೆ ನ್ಯಾಯ ಕೊಡ್ಸೋಕೆ ಶಕ್ತಿ ಇದೆ. siddaramaiah ನೇತೃತ್ವದ ಸರ್ಕಾರದಲ್ಲಿ ಸರ್ವ ಜನಾಂಗಕ್ಕೂ ಅವಕಾಶಗಳದ. ಅದ್ರ ಜೊತೆ ಜೊತೆಗೆ ಪವರ್ ಬೇಕಂತಕ್ಕಂಥ ಕೇಳೋದು ತಪ್ಪಂತ ಹೇಳೋದಿಲ್ಲ, ಕೊಡೋದು ಬಿಡೋದು ಹೈಕಮಾಂಡಿಗೆ ಬಿಟ್ಟುಕೊಟ್ಟದ್ದು.